ಬಳಿತ್ಥ ಸೂಕ್ತದಲ್ಲಿ ಪ್ರತಿಪಾದಿಸಲ್ಪಟ್ಟಂತಹ ವಾಯುದೇವರ ಮೊದಲನೇ ಅವತಾರ ಹನುಮದ ಅವತಾರ. ಅದರ ಬಗ್ಗೆ ತಿಳಿಸ್ಕೊಂಡು ಹೋಗ್ತಾರೆ. ಶ್ರೀವಲ್ಲಭಾಜ್ಞಾಂ ಸುರೇಂದ್ರಯಾಂಚಾಂ ಸಂಭಾವ್ಯ ಸಂಭಾವ್ಯತ ಮಾಂ ತ್ರಿಲೋಕ್ಯಾಂ ಪ್ರಾಣೇಶ್ವರ ಪ್ರಾಣಿಗಣ ಪ್ರಣೇತಾ ಗುರು ಸತಾಂ ಕೇಸರಿಣೋ ಗೃಹೇ ಭೂತ್. ವಾಯುದೇವರು ಹನುಮಂತನಾಗಿ ಅವತಾರ ಮಾಡಿ ಬಂದ. ಮತ್ತೆ ನಮಗೆ ಗೊಂದಲ ಶುರುವಾಯಿತು. ಏನಂದ್ರಿ, ಹನುಮಂತ ವಾಯುದೇವರ ಅವತಾರನ? ಏನು ನಮ್ಗೆ ಗೊಂದಲ. ಯಾಕಂತ ಹೇಳಿದ್ರೆ ನಮಗೆ ಟಿವಿ ಗಿವಿಯಲ್ಲೆಲ್ಲ ನೋಡಿ ಶಿವನ ಅವತಾರ ಅಂತ ಮಂಡೆ ಒಳಗೆ ಕೂತ್ಬಿಟ್ಟಿರ್ತದೆ ಈ ಕೆಲವೆಲ್ಲ. ಮತ್ತೆ ಇನ್ನೊಂದೇನೆಂದ್ರೆ ನೀವು ವಿಶೇಷವಾಗಿ ಹನುಮಾನ್ ಚಾಲೀಸ, ಇದರಲ್ಲೂ ಕೂಡ ಶಿವನ ಅವತಾರ ಹನುಮಂತ ಅಂತ ಸಾಮಾನ್ಯವಾಗಿ ಪ್ರಸಿದ್ಧ ಇರುವಂಥದ್ದು. ಹಾಗಿರಬೇಕಾದ್ರೆ ನೀವು ವಾಯುದೇವರ ಅವತಾರ, ವಾಯುದೇವರ ಅವತಾರ, ವಾಯುಪುತ್ರ ಅಂತ ಕೆಲವು ಕಡೆ ಕೇಳಿದ್ದೇವೆ, ವಾಯುಪುತ್ರ ಹನುಮಾನ್ ಆ ರೀತಿ. ಇನ್ನೊಂದೇನೆಂದ್ರೆ ಇವಾಗ ಒಂದೊಮ್ಮೆ ವಾಯುದೇವರ ಅವತಾರ ಒಂದು ಒಪ್ಪಿದ್ರು ವಾಯುಪುತ್ರ ಅಂದೇ ಹ್ಯಾಕೆ ಕುಡಿಸುದು? ಯಾಕಂತ ಹೇಳಿದ್ರೆ ವಾಯುದೇವರು ಅಂತ ಹೇಳ್ತೀರಿ, ವಾಯುಪುತ್ರ ಹೇಗಾಗಿದ್ರೆ ವಾಯುವಿನ ಮಗ ಹೇಗೆ? ಇದೆಲ್ಲ ನಮಗೆ ಆಗುವಂತಹ ಗೊಂದಲ. ಮೊದಲನೆಯನ್ನಾಗಿ ತಿಳ್ಕೊಳ್ಬೇಕಾದದ್ದು ಏನು ಅಂತ ಹೇಳಿದ್ರೆ, ನೋಡಿ, ಯಾವ ಕಾರಣಕ್ಕೂ ಕೂಡ ಹನುಮಂತ ಶಿವನ ಅವತಾರ ಅಂತೂ ಅಲ್ಲ. ಕಾರಣ ಏನಂದ್ರೆ ಶಿವನ ಅವತಾರ ಅಂತ ರಾಮಾಯಣದಲ್ಲಿ ಇಲ್ಲ. ವಾಲ್ಮೀಕಿ ರಾಮಾಯಣ ಇರಬಹುದು ಅಥವಾ ಪುರಾಣಗಳಲ್ಲಿ ಬರುವ ಯಾವುದೇ ರಾಮಾಯಣ ಇರಬಹುದು, ಪುರಾಣಗಳಲ್ಲಿ ಕೂಡ ರಾಮಾಯಣ ಬರುತ್ತದೆ. ಆದರೆ ಯಾವುದರಲ್ಲೂ ಕೂಡ ಹನುಮಂತ ಶಿವನ ಅವತಾರ ಅಂತಿಲ್ಲ. ಮತ್ತೆ ವಾಯುದೇವರ ಅವತಾರ ಅನ್ನುವುದಕ್ಕೆ ಸೂಚನೆಯನ್ನು ಕೊಡ್ತಾರೆ ವಾಲ್ಮೀಕಿಗಳು. ನೋಡಿ, ವಾಲ್ಮೀಕಿಗಳು ಒಂದು ಘಟನೆ, ಕೆಲವು ಘಟನೆಗಳನ್ನು ಹೇಳಬೇಕಾದ್ರೆ ತಾವು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಒಂದು ನಿಮಗೆ ಉದಾಹರಣೆ ಹೇಳೋದಾದರೆ, ಹನುಮಂತ ಲಂಕೆ ಕಡೆಗೆ ಹಾರ್ತಾ ಇದ್ದಾನೆ, ಸುಂದರಕಾಂಡದ ಒಂದು ಕಥೆ. ಹಾರ್ತಾ ಇರಬೇಕಾದ್ರೆ ಮೈನಾಕ ಪರ್ವತ ಮೇಲೆ ಬಂತು. ಯಾಕಂತ ಹೇಳಿದ್ರೆ ನನಗೆ ವಾಯುದೇವರು ತುಂಬ ಸಹಾಯ ಮಾಡಿದ್ದಾರೆ, ಅವರಿಂದಾಗಿ ಇವತ್ತರಕ್ಕೆ ಉಳಿಸ್ಕೊಂಡಿದ್ದೆ ನಾನು, ಅದಕ್ಕಾಗಿ ನಾನು ಏನಾದರೂ ಕೃತಜ್ಞತೆಯನ್ನು ಸಲ್ಲಿಸಬೇಕು, ಅದಕ್ಕೆ ನಾನು ಈ ಹನುಮಂತನಿಗೂ ಸ್ವಲ್ಪ ವಿಶ್ರಾಂತಿಗೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡ್ತೇನೆ ಅಂತ ಪರ್ವತ ಮೇಲೆ ಬಂತಂತೆ. ಮೇಲೆ ಬಂದು ಹನುಮಂತನಿಗೆ ತಾನು ಆ ಒಂದು ರೂಪದಿಂದ ಕಾಣಿಸಿಕೊಂಡ ಮೈನಾಕ ಕಾಣಿಸಿಕೊಂಡು ಹೇಳ್ತಾನೆ ಒಂದು ಮಾತು, ಪೂಜಿತೇ ತ್ವಯಿ ಧರ್ಮಜ್ಞೆ ಪೂಜಾಂ ಪ್ರಾಪ್ನೋತಿ ಮಾರುತಃ ಅಂತ. ನಿನ್ನನ್ನು ನಾನು ಪೂಜೆ ಮಾಡಿದೆ ಅಂತ ಹೇಳಿದ್ರೆ ವಾಯುದೇವರಿಗೆ ಪೂಜೆ ಮಾಡಿದಾಗೆ ಅಂತ ಹೇಳಿ. ನೋಡಿ, ಈ ಮಾತು ಸಾರ್ಥಕ ಆಗುವುದು ಯಾವಾಗ? ವಾಯುದೇವರ ಹನುಮಂತನಾಗಿ ಬಂದಿದ್ರೆ ತಾನೆ. ಇಲ್ದಿದ್ರೆ ಹನುಮಂತನಿಗೆ ಪೂಜೆ ಮಾಡಿದರೆ ವಾಯುದೇವರಿಗೆ ಪೂಜೆ ಮಾಡಿದಾಗ ಹೇಗಾಗತ್ತೆ? ಇದರಿಂದ ವಾಲ್ಮೀಕಿಗಳದ್ದು ಏನು ದೃಷ್ಟಿ ಅಂತ ಹೇಳಿದ್ರೆ ವಾಯುದೇವರ ಅವತಾರ ಹನುಮಂತ ಅಂತ, ಅದರ ಬಾಯಿ ಬಿಟ್ಟು ಹೇಳಲಿಕ್ಕೆ ಹೋಗಲಿಲ್ಲ ಅಷ್ಟೇ ವಾಲ್ಮೀಕಿ.
ಆದರೆ ನಾವು ಸ್ವಲ್ಪ ಯೋಚನೆ ಮಾಡಿದರೂ ಒಂದಂತೂ ಸ್ಪಷ್ಟ, ಯಾವ ಕಾರಣಕ್ಕೂ ಹನುಮಂತ ಶಿವನ ಅವತಾರ ಅಲ್ಲ. ಯಾಕೆ ಅಂತ ನೋಡಿ, ನಾನು ಕೆಲವು ಘಟನೆ ಹೇಳ್ತೇನೆ ನಿಮಗೆ, ಅದನ್ನು ನೋಡಿದರೆ ನಿಮಗೂ ಕೂಡ ಸ್ಪಷ್ಟ ಆಗ್ತದೆ. ಒಂದೊಮ್ಮೆ ಹನುಮಂತ ಶಿವನ ಅವತಾರ ಆಗಿದ್ದ ಪಕ್ಷದಲ್ಲಿ ರಾವಣನ ಲಂಕೆಗೆ ಹೋಗಿ ಲಂಕೆಯನ್ನು ಖಂಡಿತ ಧ್ವಂಸ ಮಾಡ್ತಾ ಇರಲಿಲ್ಲ. ಯಾಕಂದ್ರೆ ರಾವಣ ಶಿವಭಕ್ತ ಅಂತ ಎಲ್ರಿಗೂ ಗೊತ್ತು. ಎಲ್ಲಿವರೆಗೆ ಅಂದರೆ ಆತ್ಮಲಿಂಗವನ್ನು ಪಡೆದವನು, ಅಂಥ ದೊಡ್ಡ ಶಿವಭಕ್ತ. ಆ ಶಿವನ ಭಕ್ತನ ಬಳಿಗೆ ಹೋಗಿ, ಅಂದರೆ ತನ್ನ ಭಕ್ತನ ಬಳಿಗೆ ತಾನೇ ಹೋಗಿ ಇಡೀ ಲಂಕೆಯನ್ನು ಕರಕಲು ಮಾಡಿ ಬರ್ತಾ ಇದ್ನ, ಸುಟ್ಟು ಬರ್ತಾ ಇದ್ನ. ಶಿವ ಯಾವತ್ತೂ ಈ ರೀತಿ ಮಾಡೋಲ್ಲ. ಎಲ್ಲಿವರೆಗೆ ಅಂದರೆ ತಾನು ವರ ಕೊಟ್ಟು ತಾನಾದ್ರೂ ಸಂಕಷ್ಟಕ್ಕೆ ಸಿಗ್ತಾನೆ ಹೊರತು ಭಕ್ತನಿಗೆ ಕಷ್ಟ ಕೊಡೋದಿಲ್ಲ. ಭಸ್ಮಾಸುರನ ಕತೆ ನೋಡ್ತೇವಲ್ಲ, ತಾನೇ ಕಷ್ಟದಲ್ಲಿ ಬಿದ್ದ ಹೊರತು ಭಸ್ಮಾಸುರನ ಸುಡ್ಲಿಕ್ಕೆ ಹೋಗ್ಲಿಲ್ಲ, ಯಾಕಂದ್ರೆ ನಾನು ಅವನಿಗೆ ವರ ಕೊಟ್ಟಿದ್ದೇನೆ. ಹಾಗಿರ್ಬೇಕಾದ್ರೆ ತನ್ನ ಭಕ್ತನಾದ ರಾವಣನ ತಾನೇ ಶಿವ ಯಾವಾದ್ರೂ ಕೊಲ್ತಾನ? ಸಾಧ್ಯವೇ ಇಲ್ಲ. ಒಂದು. ಮತ್ತೆ ಇನ್ನೊಂದೇನೆಂದ್ರೆ, ಆ ರಾಮಾಯಣ ಯುದ್ಧದಲ್ಲಿ ಅನೇಕ ರಾಕ್ಷಸರು ಶಿವನ ವರದಲ್ಲಿ ಕೊಬ್ಬಿದವರು. ಅಂಥವರನ್ನೆಲ್ಲ ರಾವಣ ಈ ಹನುಮಂತ ಕೊಂದು ಕೊಂದು ಹಾಕಿದ. ತಾನೇ ವರ ಕೊಟ್ಟವರನ್ನ ತಾನೇ ಕೊಲ್ತಾನೇನು? ಯಾವ ದೇವತೆ ಇಂಥ ಕೆಲಸ ಮಾಡ್ಲಿಕ್ಕೆ ಹೋಗಲ್ಲ. ಇದರಿಂದ ಸ್ಪಷ್ಟ, ಯಾವ ಕಾರಣಕ್ಕೂ ಹನುಮಂತ ಶಿವನ ಅವತಾರ ಅಲ್ಲ. ಮತ್ತೆ ವಾಯುದೇವರ ಅವತಾರ ಅನ್ನುವುದು ಬಹಳ ಸ್ಪಷ್ಟ. ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀವ ಏವಚ ಪೂರ್ಣ ಪ್ರಜ್ಞಸ್ತೃತೀಯಸ್ತು ಭಗವತ್ ಕಾರ್ಯ ಸಾಧಕ ಅಂತ ಇದು ಬಹಳ ಸ್ಪಷ್ಟ ಪುರಾಣಗಳಲ್ಲಿರುವಂತಹ ಭವಿಷ್ಯತ್ ಪರ್ವದಲ್ಲಿರುವ ಮಾತು. ಅದರಿಂದಾಗಿ ಮೊದಲನೆಯ ವಾಯುದೇವರ ಅವತಾರವೇ ಹನುಮಂತನ ಅವತಾರ. ಈ ಹನುಮಂತನಾಗಿ ಯಾಕೆ ಅವತಾರ ಮಾಡಿ ಬಂದರು ವಾಯುದೇವರು ಅಂತ ಹೇಳಿದ್ರೆ, ಭಗವಂತನ ಆಜ್ಞೆಯಂತೆ, ದೇವತೆಗಳ ಪ್ರಾರ್ಥನೆಯಂತೆ. ಭಗವಂತನ ಆಜ್ಞೆಯಿಂದ, ನಾರಾಯಣನ ಆಜ್ಞೆಯಿಂದ, ದೇವತೆಗಳ ಪ್ರಾರ್ಥನೆಯಿಂದ, ಭಗವಂತನ ಸೇವಾ ದೃಷ್ಟಿಯಿಂದ ವಾಯುದೇವರು ಹನುಮಂತನಾಗಿ ಇಲ್ಲಿ ಅವತಾರ ಮಾಡಿ ಬಂದರು. ಪ್ರಾಣಿಗಣ ಪ್ರಣೇತ, ನಮ್ಮ ಒಳಗೆ ಇರುವ ಎಲ್ಲ ಇಂದ್ರಿಯಗಳು ಇದನ್ನೆಲ್ಲ ನಿಯಂತ್ರಣ ಮಾಡುವ ಪ್ರಾಣದೇವರು ತಾವು ಅವತಾರ ಮಾಡಿ ಬಂದರು. ಯಾರಲ್ಲಿ ಅಂದರೆ ಕೇಸರಿ ಎಂಬಂತಹ ವಾನರ ಏನಿದ್ದಾನೆ ಅವನ ಪತ್ನಿ ಅಂಜನಾದೇವಿ. ಆ ಅಂಜನಾದೇವಿಯ ಮಗನಾಗಿ ತಾನು ಅವತಾರ ಮಾಡಿ ಬಂದರು ಅನುಗ್ರಹ ಮಾಡಲಿಕ್ಕೋಸ್ಕರ. ಅಲ್ಲ, ಕೇಸರಿಯ ಮಗನಾಗಿ ಯಾಕೆ ಬಂದರು ಅಂದರೆ ಕೇಸರಿಗೆ ಋಷಿಗಳ ಅನುಗ್ರಹ. ಆ ಕೇಸರಿ ಎಂಬ ವಾನರ ತಾನು ಋಷಿಗಳಿಗೆ ವಿಘ್ನವನ್ನು ಒಡ್ತಾ ಇದ್ದಂತಹ ಆನೆಯನ್ನ, ಒಂದು ಆನೆಯನ್ನ ಕೊಂದು ಹಾಕಿದ್ನಂತೆ. ಅದರಿಂದ ಆ ಋಷಿಗಳಿಗೆಲ್ಲ ಬಹಳ ಸಂತೋಷ ಆಗಿತ್ತು. ಸಂತೋಷದಿಂದ ನಿನಗೇನು ವರ ಬೇಕು ಕೇಳಿದ್ರಂತೆ. ನನಗೆ ಶ್ರೇಷ್ಠನಾದ ಒಬ್ಬ ಮಗ ಹುಟ್ಟು ಬರಬೇಕು ಅಂತ ವರ ಪಡೆದಿದ್ದ. ಅದಕ್ಕೆ ಸರಿಯಾಗಿ ಅಂಜನಾದೇವಿಯು ಕೂಡ ತಾನು ತಪಸ್ಸು ಮಾಡಿದ್ಲು. ಅದೇ ಅಂಜನಾದ್ರಿ ತಿರುಪತಿ ಬಳಿ ಇರುವಂತಹ ಅಲ್ಲಿ ತಾನು ತಪಸ್ಸು ಮಾಡಿದ್ಲು. ಅದರ ಫಲವಾಗಿ ಒಮ್ಮೆ ಅವಳು ಋತುಸ್ನಾತಳಾಗಿರುವಾಗ ವಾಯುದೇವರು ಬಂದು ಅವಳನ್ನು ಸ್ಪರ್ಶ ಮಾಡಿದ್ರಷ್ಟೆ. ಸ್ಪರ್ಶ ಮಾಡಿ ಹೇಳಿದರು, ನಾನು ಅನುಗ್ರಹ ಮಾಡ್ತಾ ಇದ್ದೇನೆ, ಏನಂದ್ರೆ ನಾನೇ ನಿನ್ನ ಮಗನಾಗಿ ಬರ್ತೇನೆ ಅಂತ.
ನಾನೇ ಸ್ಪರ್ಶ ಮಾತ್ರದಿಂದ ನಿನ್ನೊಳಗೆ ಪ್ರವೇಶ ಮಾಡ್ತೇನೆ, ನಿನ್ನ ಗರ್ಭದಲ್ಲಿ ಕೂತು ನಾನು ಅವತಾರ ಮಾಡಿ ಬರ್ತೇನೆ. ಈ ರೀತಿ ವಾಯುದೇವರೇ ಸ್ಪರ್ಶದಿಂದ ತಾವೇ ಗರ್ಭದಲ್ಲಿ ಕುಳಿತು ತಾವೇ ಹೊರಗೆ ಬಂದಿದ್ದು. ಈ ರೀತಿ ವಾಯುಪುತ್ರನೂ ಹೌದು, ವಾಯುದೇವರು ಹೌದು ಹನುಮಂತ. ಅಂತಹ ಹನುಮಂತನನ್ನ ಆ ಮಹತ್ವವನ್ನು ಹೇಳ್ತಾರೆ. ಏ ಏ ಗುಣ ನಾಮ ಜಗತ್ ಪ್ರಸಿದ್ಧ. ಜಗತ್ತಿನಲ್ಲಿ ಒಳ್ಳೆ ಗುಣಗಳು ಅಂತ ಯಾವ್ಯಾವ್ದಿದೆಯೋ ಅದೆಲ್ಲ ಹನುಮಂತನಲ್ಲಿತ್ತು. ದೇವತೆಗಳು ಕೂಡ ಸಭೆಯಲ್ಲಿ ಹೊಗಳುತ್ತಾ ಇದ್ರಂತೆ ಹನುಮಂತನ ಗುಣಗಳನ್ನ. ಈ ರೀತಿ ದೇವಲೋಕದಲ್ಲಿಯೂ ಕೂಡ ಹೊಗಳಲ್ಪಟ್ಟಂತಹ ಹನುಮಂತ. ಶ್ರೀಮಂತ ಮೇನಂ ಹನುಮಂತ ಮಾಹುಹು ಸಾಕ್ಷಾತ್ ಮಹಾಭಾಗವತ ಪ್ರಬರಹಂ. ಭಗವಂತನ ಭಕ್ತರಲ್ಲಿ, ರಾಮನ ಭಕ್ತನಲ್ಲಿ ಅಗ್ರಗಣ್ಯನಾದವ, ಶ್ರೇಷ್ಠನಾದವ, ಇವನಿಗೆ ಸರಿಸಾಟಿಯಾದ ಭಕ್ತಿ ಮಾಡಿದವ ಇನ್ನೊಬ್ಬ ಇಲ್ವೇ ಇಲ್ಲ, ಇಂಥ ಭಕ್ತಿ ಮಾಡಿದವ ಇನ್ನೊಬ್ಬ ಇಲ್ವೇ ಇಲ್ಲ. ಅದಕ್ಕೋಸ್ಕರ ಅಂತ ಹನುಮಂತ, ಅವನಿಗೆ ಹೆಸರೇ ಹನುಮಂತ ಅಂತ. ಹನು ಅಂದ್ರೇನೆ ಜ್ಞಾನ, ಜ್ಞಾನದಿಂದ ಕೂಡಿರುವವ, ಜ್ಞಾನವಂತನಾದವ, ದವಡೆ ಊದಿದವ ಅಂತ ಅರ್ಥ ಅಲ್ಲ, ಅತ್ಯಂತ ಶ್ರೇಷ್ಠ ಜ್ಞಾನವುಳ್ಳವ. ಯಾಕಂದ್ರೆ ದವಡೆ ಊದಿಯೂ ಇಲ್ಲ ಹನುಮಂತನಿಗೆ. ಗಟ್ಟಿಮುಟ್ಟಾದ ದವಡೆ ಇದ್ದದ್ರಿಂದ ಅವನಿಗೆ ಹನುಮಂತ ಅಂತ ಹೆಸರು ಬಂದದೇ ಹೊರತು ಹರಕಲು ದವಡೆ ಇದ್ರೆ, ಮುರುಕಲು ದವಡೆ ಇದ್ರೆ ಹನುಮಂತ ಅಂತ ಕರೀತಾ ಇರಲಿಲ್ಲ ಅವನನ್ನು. ಇದು ತಪ್ಪು ಅರ್ಥದಿಂದ ನಾವು ತಿಳ್ಕೊಳ್ಳುವಂಥದ್ದು. ರಾಮಾಯಣ ಬಹಳ ಸ್ಪಷ್ಟ ಹೇಳ್ತದೆ, ಹನುಮಂತನ ದವಡೆ ಗಟ್ಟಿಮುಟ್ಟಿತ್ತು. ಅದನ್ನು ಹೇಳ್ತಾರೆ. ಎಂಥೆಂಥ ಕರ್ಮಗಳನ್ನು ಮಾಡಿದ್ದಾನೆ ಅಂತ ಹೇಳಿದ್ರೆ, ಕರ್ಮಾಣಿ ಕುರ್ವನ್ ಪರಮಾದ್ಭುತಾನಿ ಸಭಾಸು ದೈವೀಷು ಸಭಾಜಿತಾನಿ. ನಿಮಗೆ ಎಲ್ಲಿವರೆಗೆ ಅಂದರೆ ಕೆಲವೊಂದು ಅದ್ಭುತವಾದ ಪರಮಾದ್ಭುತವಾದ ಕರ್ಮಗಳು ಅಂತ ಹೇಳಿದರೆ, ಅದೇ ನಾವು ನೋಡ್ತೇವಲ್ವ, ಸಣ್ಣಲ್ಲಿದ್ದಾಗಲೇ, ಪುಟ್ಟ ಮಗುವಾಗಿದ್ದಾಗಲೇ ಹಸುವಿನಿಂದ ಹಣ್ಣು ಅಂತ ತಾನು ಸೂರ್ಯನನ್ನು ಹಿಡಿಲಿಕ್ಕೆ ಹೋದದ್ದು, ಸೂರ್ಯನನ್ನು ತಾನು ಹಿಡಿದು ಬಿಟ್ಟದ್ದು. ಹಿಡಿದು ರಾಹು ಹಿಡಿಲಿಕ್ಕೆ ಬರ್ತಾನೆ. ವಾಸ್ತವಿಕವಾಗಿ ಆಗ ಗ್ರಹಣ ಸಂಭವಿಸುವಂತಹ ಸಮಯ. ರಾಹು ಬಂದು ನೋಡ್ತಾನೆ, ಗ್ರಹಣ ಹಿಡಿಲಿಕ್ಕೆ ಸೂರ್ಯವೇ ಇಲ್ಲ. ಇಂದ್ರನಿಗೆ ಹೋಗಿ ತಾನು ಹೇಳ್ತಾನೆ, ನಾನು ಹಿಡಿಬೇಕಾದದನ್ನೇ ಬೇರೆ ಯಾರೋ ಬಂದು ಹಿಡಿದು ಬಿಟ್ಟಿದ್ದಾನೆ ಅಂತ. ಆಗಲೇ ಇಂದ್ರ ತಾನು ವಜ್ರಾಯುಧವನ್ನು ಪ್ರಯೋಗ ಮಾಡುವುದು. ಆ ವಜ್ರಾಯುಧ ಬಂದು ದವಡೆಗೆ ಹೊಡೆದರೂ ಕೂಡ ಏನಾಗಲಿಲ್ಲ ಹನುಮಂತನಿಗೆ. ಅದಕ್ಕೋಸ್ಕರ ಹನುಮಂತ ಗಟ್ಟಿಮುಟ್ಟಾದ ದವಡೆ ಉಳ್ಳವ ಅಂತ ಅವನಿಗೆ ನಾಮಕರಣ ಮಾಡಿದರು ಸಮಸ್ತ ದೇವತೆಗಳು ಸೇರಿಕೊಂಡು. ಅಷ್ಟು ಮಾತ್ರ ಅಲ್ಲ, ಇನ್ನೂ ಒಂದು ವಿಚಿತ್ರ ಅಂತ ಹೇಳಿದ್ರೆ, ವ್ಯಾಕರಣ ಓದಿದ್ದು ಹನುಮಂತ ಸೂರ್ಯನ ಹತ್ರ, ಸೂರ್ಯನಾರಾಯಣನ ಹತ್ರ. ಅದು ಯಾವ ರೀತಿ ಅಂತ ಹೇಳಿದ್ರೆ ನೋಡಿ, ಬೆಳಗ್ಗೆ ಹೊರಟ್ರೆ ಸೂರ್ಯ, ಸಂಜೆ ತಾನು ಅಸ್ತಪರ್ವತ ಅಲ್ಲಿವರೆಗೆ ಹೋಗ್ತಾನೆ, ವೇಗವಾಗಿ ಹೋಗ್ತಾನೆ. ಅವನಿಗೆ ಎದುರುಮುಖವಾಗಿ ಹಿಂದಕ್ಕೆ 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 ಹೋಗೋದು. ಅವನು ಎಷ್ಟು ವೇಗವಾಗಿ ಮುಂದಕ್ಕೆ ಬರ್ತಾನೆ ಅಷ್ಟೇ ವೇಗವಾಗಿ ಇವನು ಹಿಂದಕ್ಕೆ ಹೆಜ್ಜೆ ಹಾಕೊಂಡು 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 ಹೋಗೋದಂತೆ ಹನುಮಂತ. ಬರೀ ಹೋಗೋದಲ್ಲ, ಮತ್ತೆ ಓದ್ತಾ ಓದ್ತಾ ಅವನು ಹೇಳೋದು ಇವನು ಕಲಿಯುವುದು, ಹೇಳೋದು ಕಲಿಯುವುದು. ಈ ರೀತಿ ವ್ಯಾಕರಣ ಶಾಸ್ತ್ರವನ್ನು ಓದಿದವ ಯಾರಿದ್ದಾರೆ ಇಂಥವ್ರು? ಸೂರ್ಯನ ವೇಗಕ್ಕೆ ಸರಿಯಾಗಿ ತಾನು ಹಿಂದೆ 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 ಹೋಗುತ್ತಾ ಆ ವ್ಯಾಕರಣ ಶಾಸ್ತ್ರವನ್ನು ಓದಿದವ ಹನುಮಂತ. ಇದು ಕೆಲವೊಂದು ಅದ್ಭುತವಾದ ಘಟನೆಗಳು. ಇಂಥದ್ದು ಬೇಕಾದ ಅದಕ್ಕೆ ಕರ್ಮಾಣಿ ಕುರ್ವನ್ ಪರಮಾದ್ಭುತಾನಿ ದೈವೀಷು ಸಭಾಜಿತಾನಿ, ದೇವತೆಗಳು ಹೊಗಳುವಂತಹ ಕರ್ಮ.
ಅಂತಹ ಹನುಮಂತ ತಾನು ಸುಗ್ರೀವನ ಸಖ್ಯನಾದ, ಸುಗ್ರೀವನ ಮಿತ್ರನಾದ, ಸುಗ್ರೀವನಿಗೆ ರಾಮಚಂದ್ರನ ಸಖ್ಯವನ್ನು ಸಂಪಾದನೆ ಮಾಡಿಕೊಟ್ಟ, ಗೆಳೆತನವನ್ನು ಸಂಪಾದನೆ ಮಾಡಿಕೊಟ್ಟ. ಒಂದೊಮ್ಮೆ ಹನುಮಂತ ಇಲ್ಲದೇ ಇದ್ರೆ ಅಷ್ಟೂ ಮಂದಿ ವಾನರರಿಗೆ ರಾಮಚಂದ್ರನ ಅನುಗ್ರಹವೇ ಆಗ್ತಾ ಇರಲಿಲ್ಲ. ನೋಡಿ, ಅಷ್ಟು ಕೋಟಿ ಕೋಟಿ ಮಂದಿ ವಾನರರಿಗೆ ರಾಮಚಂದ್ರನ ಅನುಗ್ರಹ ಅನಾಯಾಸವಾಗಿ ಮಾಡಿಕೊಟ್ಟವನೇ ಈ ಹನುಮಂತ. ಕಾರಣ ಏನಂದ್ರೆ ಅವರೆಲ್ಲ ಹನುಮಂತನನ್ನ ತಮ್ಮ ಗುರುಗಳು ಅಂತ ನಂಬಿದ್ರು. ನಮ್ಮ ಗುರು ಹನುಮಂತ, ಅದಕ್ಕಾಗಿ ರಾಮಚಂದ್ರನ ಪರಿಚಯ ಮಾಡಿಸಿಕೊಟ್ಟ. ಇಲ್ದಿದ್ರೆ ದೇವರ ಅನ್ಕೊಂಡು ಓಡಿ ಹೋಗ್ತಾ ಇದ್ರು ಇವರು. ನಮ್ಮ ಹಾಗೆ ನಾವು ದೇವರನ್ನ ಕಂಡ್ರೆ ಓಡಿ ಹೋಗ್ತೇವಲ್ಲ, ದೇವರ ಸುದ್ದಿ ಬೇಡ ಅಂತ. ಅದಕ್ಕೆ ದೇವರನ್ನು ತಗೊಂಡು ದೇವಸ್ಥಾನಕ್ಕೂ ಇನ್ನೊಂದಕ್ಕಾಗಿ ಕೈ ಮುಕ್ಕೊಂಡು, ಯಾಕಂದ್ರೆ ದೇವರ ಸುದ್ದಿ. ಇದೇ ರೀತಿ ಮೊದಲು ಸುಗ್ರೀವ ಆಗಿದ್ದವ. ಆದರೆ ನೋಡಿ ಹನುಮಂತ, ಹೇ ಏನು ಸಾಕ್ಷಾತ್ ಸ್ವಾಮಿ ರಾಮಚಂದ್ರ ಬಂದಿದ್ದಾನೆ, ಯಾಕೆ ಓಡೋಗ್ತಾ ಇದ್ಯಾ ಅಂತ ತಾನು ಹೋಗಿ ಕರ್ಕೊಂಡು ಬಂದು ಸಖ್ಯ ಮಾಡಿಸಿ ನಂತರ ಸಕಲವನ್ನ ಕಳ್ಕೊಂಡಂತಹ ಸುಗ್ರೀವನಿಗೆ ಮತ್ತೆ ರಾಜ್ಯವನ್ನು ಕೊಡಿಸಿದವ ರಾಮಚಂದ್ರನ ಮೂಲಕ ಹನುಮಂತ. ನಂತರ ರಾಜ್ಯ ಸಿಕ್ಕಿದ ಮೇಲೆ ಸೀತಾನ್ವೇಷಣೆಯಲ್ಲಿ ಮತ್ತೆ ತೊಡಗಿದವ ಹನುಮಂತ. ಅದಕ್ಕೆ ಹೇಳ್ತಾರೆ ನೋಡಿ ಎಷ್ಟು ಚಂದ ಹೇಳ್ತಾರೆ ಅಂತ ಹೇಳಿದ್ರೆ, ಕರ್ಣಾಂತಮಾನೀಯ ಗುಣಗ್ರಹೇತ್ರ ರಾಮೇಣ ಮುಕ್ತೋ ರಣಕೋವಿದೇನ ಸ್ಫುರನ್ನಸೋ ವೈರಿ ಭಯಂಕರೋ ಭೂತ್ ಸತ್ಪಕ್ಷಪಾತಿ ಪ್ರತರೋ ಯದಾಗ್ರಹ ಅಂತ. ಎಲ್ಲ ಕಡೆ ಸೀತೆಯನ್ನು ಹುಡುಕಬೇಕು. ಒಂದೊಂದು ಕಡೆ ಒಬ್ಬೊಬ್ರು ವಾನರದ ದಂಡನ್ನು ಕಳಿಸಿಕೊಡ್ತು. ದಕ್ಷಿಣದ ಕಡೆಗೆ ಹನುಮಂತನ ಅಂದ್ರೆ ಅಂಗದ ಮುಖ್ಯ, ಆದರೆ ಹನುಮಂತ ಇದ್ದ, ಯಾರು ಪ್ರಮುಖರಿದ್ದಾರೆ ಅವರನ್ನೆಲ್ಲ ದಕ್ಷಿಣ ದಿಕ್ಕಿಗೆ ಕಳಿಸ್ಕೊಟ್ರು. ಎಲ್ಲರೂ ಹೊರಟರು. ಕಡೆಗೆ ನೋಡಿ, ಇದು ರಾಮಾಯಣದಲ್ಲಿ ಬರುವಂಥದ್ದು. ಕರೆದ ರಾಮಚಂದ್ರ ಹನುಮಂತನನ್ನ ಕರ್ಣಾಂತ ಮಾನೀಯ ತನ್ನ ಬಳಿ ಕರೆದಂತೆ. ಕರೆದು ಅವನಿಗೆ ಕಿವಿಯಲ್ಲಿ ಹೇಳ್ತಾನಂತೆ, ತ್ವಯೇವ ಹನುಮನ್ನಸ್ತಿ ಬಲಂ ಬುದ್ಧಿ ಪರಾಕ್ರಮ ದೇಶಕಾಲಾನುವೃತ್ತಿಶ್ಚ ನಯಶ್ಚ ನಯ ಪಂಡಿತ. ನೋಡು ಹನುಮಂತ, ಸೀತೆಯನ್ನ ಕಾಣುವ ಸಾಮರ್ಥ್ಯ ಇದ್ರೆ ಅದು ನಿನಗೆ ಮಾತ್ರ. ನನಗೊತ್ತು, ಸ್ಪಷ್ಟ ಗೊತ್ತು. ಉಳಿದವರನ್ನೆಲ್ಲ ಕಳಿಸ್ತಾ ಇದ್ದೇನೆ, ಯಾಕಂದ್ರೆ ನಮ್ಮಲ್ಲಿ ಒಂದು ಡಮ್ಮಿ ಅಂತಿದೆಯಲ್ಲ ಆ ರೀತಿ ಸುಮ್ಮನೆ ಅಷ್ಟೇ. ನಿಜವಾಗಿಯೂ ಕೂಡ ಸೀತೆಯನ್ನು ಹುಡುಕುವ ಸಾಮರ್ಥ್ಯ ಇರುವುದು ನಿನಗೆ ಅಂತ ಹೇಳಿ ತಾನು ಅದಕ್ಕೋಸ್ಕರ ಹನುಮಂತನಿಗೆ ಮುದ್ರಿಕೆಯುಂಗುರ ಕೊಟ್ಟದ್ದು ತನ್ನದು. ಯಾಕಂದ್ರೆ ಇವನು ಕಂಡೇ ಕಾಣ್ತಾನಂದ್ರೆ ಎಂಥ ಹನುಮಂತನ ಬಗ್ಗೆ ರಾಮಚಂದ್ರನಿಗೆ ನಂಬಿಕೆ. ಗುಣಗ್ರಹೀತ್ರ ಅಂತ ಹೇಳ್ತಾರೆ. ಯಾಕಂದ್ರೆ ಆಗಾಗಲೇ ಹನುಮಂತನ ಗುಣಗಳ ಪರಿಚಯ ರಾಮಚಂದ್ರನಿಗಾಗಿತ್ತು. ಅವತ್ತಿನ ಪರಿಚಯ ಅಲ್ಲ ಅದು, ಅನಾದಿ ಕಾಲದ ಪರಿಚಯ. ಹನುಮಂತ ಏನು ಅಂತ ರಾಮಚಂದ್ರನಿಗೆ ಗೊತ್ತು, ರಾಮಚಂದ್ರ ಏನು ಅಂತ ಹನುಮಂತನಿಗೆ ಗೊತ್ತು.
ಅದಕ್ಕೆ ಮೊದಲು ಹನುಮಂತನನ್ನು ಕಾಣ್ತಾ ಇದ್ದ ಹಾಗೇನೆ ರಾಮಚಂದ್ರ ಲಕ್ಷ್ಮಣನ ಹತ್ರ ಹೇಳ್ತಾನೆ, ನಾನು ಇಂಥ ವ್ಯಕ್ತಿಯನ್ನು ಇಲ್ಲವರೆಗೂ ಕಂಡದ್ದೇ ಇಲ್ಲ ಅಂತ. ಯಾಕಂದ್ರೆ ಹನುಮಂತನ ಗುಣಗಳನ್ನು ಆಗಲೇ ರಾಮಚಂದ್ರ ಗ್ರಹಿಸಿದ್ದ. ಅದಕ್ಕೋಸ್ಕರವೇ ಸೀತಾನ್ವೇಷಣೆಗೆ ಕಳಿಸಿದ. ರಾಮಚಂದ್ರನಿಂದ ಕಳುಹಿಸಲ್ಪಟ್ಟ ಹನುಮಂತನಾದರೂ ಹೋದ ಲಂಕೆಯ ಕಡೆಗೆ ಯಾವ ರೀತಿ ಅಂದರೆ ಅದಕ್ಕೊಂದು ಉದಾಹರಣೆ ಕೊಡ್ತಾರೆ ಬಹಳ ಸುಂದರವಾಗಿ ನಾರಾಯಣ ಪಂಡಿತಾಚಾರ್ಯರು, ರಾಮ ಬಾಣದ ಹಾಗೆ ಅಂತ. ರಾಮನ ಬಾಣವಾಗೆ ಅಲ್ವಾ, ಕಿವಿಯ ತನಕ ಎಳೆದು ಬಿಟ್ರೆ ಸುಯ್ಯ ಹೋಗ್ತದಲ್ವ ಎಲ್ಲಿಯೂ. ಯಾಕಂದ್ರೆ ರಾಮ ಬಾಣಕ್ಕೆ ಎದುರೇ ಇಲ್ಲ. ಇವತ್ತು ನೋಡ್ತೇವಲ್ಲ, ಇದು ಗಾಯಕ್ಕೆ ರಾಮಬಾಣದಂತೆ ಇರ್ತದೆ, ಯಾಕಂತ ಹೇಳಿದ್ರೆ ವ್ಯರ್ಥ ಆಗುದಿಲ್ಲ ಅಂತ. ಅದೇ ರೀತಿ ಹನುಮಂತ ತಾನು ಕಿವಿಯವರೆಗೆ ಕರೆಯಲ್ಪಟ್ಟು ಕಿವಿಯಲ್ಲಿ ಹೇಳಿ ನಂತರ ಕಳುಹಿಸಲ್ಪಟ್ಟವ ರಾಮಚಂದ್ರನಿಂದ. ಅದು ಹೇಗೋದ ಅಂದ್ರೆ ಅಡೆತಡೆಯೇ ಇಲ್ಲ, ಮಧ್ಯೆ ಯಾರು ತಡೆಯುವವರೇ ಇಲ್ಲ. ಎಂಥ ಮೈನಾಕ ಬರಲಿ, ಎಂಥ ಸಿಂಹಿಕೆ ಬರಲಿ, ಅಥವಾ ಎಂಥ ಲಂಕಿಣಿ ಬರಲಿ, ಸುರಸೆ ಬರಲಿ, ಯಾರು ಬಂದರೂ ಕೂಡ ಹನುಮಂತನಿಗೆ ತಡೆ ಒಡ್ಡೋರು ಯಾರು ಇಲ್ಲ. ಇಡೀ ರಾವಣ ಸೈನ್ಯ ಬಂದು ನಿಂತರೂ ಕೂಡ ಹನುಮಂತನಿಗೆ ಅಲಗಾಡಿಸ್ಲಿಕ್ಕಾಗಲಿಲ್ಲ. ಈ ರೀತಿ ತಾನು ಹೋಗಿ ಸೀತೆಯನ್ನ ಕಂಡು ಸೀತೆಗೆ ಮುದ್ರಿಕೆ ಉಂಗುರವನ್ನು ಕೊಟ್ಟು ಚೂಡಾಮಣಿಯನ್ನ ತಂದು ಮತ್ತೆ ವಾಪಸ್ ಮರಳಿ ಬಂದವ. ಮರಳಿ ಬಂದು ಸೀತಾ ಸಂದೇಶವನ್ನು ಮುಟ್ಟಿಸಿದವ ರಾಮಚಂದ್ರನಿಗೆ. ಮುಂದೆ ಯುದ್ಧ ಕರ್ಣಿಯಾಯಿತು. ಯುದ್ಧದಲ್ಲಿ ಹೊರಟಿತು ಇಡೀ ಸೈನ್ಯ. ಆಗ ನೋಡಿ ಸ್ವಾರಸ್ಯ ಏನಂದ್ರೆ, ರಾಮಚಂದ್ರನನ್ನು ಹೊತ್ತು ಹೋದವನು ಯಾರು ಗೊತ್ತುಂಟಾ? ಇದೇ ಹನುಮಂತ. ವರದೋ ವಾಯುವಾಹನಃ ಅಂತ ಹೇಳ್ತೇವಲ್ವ, ಆ ರೀತಿ ತಾನು ರಾಮಚಂದ್ರನನ್ನು ಹೊತ್ತು ಲಂಕೆಗೆ ಹೋದವ. ಲಂಕೆಯಲ್ಲಿ ಕೂಡ ಯುದ್ಧದ ಸಂದರ್ಭದಲ್ಲಿ ಯಾವಾಗ ರಾವಣ ಬರ್ತಾನೆ ಯುದ್ಧದಲ್ಲಿ ರಥದ ಮೇಲೆ ಕೂತ್ಕೊಂಡು, ಆಗ ಅವನು ರಥದಲ್ಲಿ ಕೂತು ಯುದ್ಧ ಮಾಡ್ತಾ ಇದ್ರೆ ನನ್ನ ಸ್ವಾಮಿ ನೆಲದಲ್ಲಿ ನಿಲ್ಲುವುದಾ ಅಂತ ಹನುಮಂತ ತಾನೇ ಎತ್ತುಕೊಳ್ತಾ ಇದ್ದ. ಈ ರೀತಿ ರಾಮಚಂದ್ರನಿಗೆ ತಾನು ವಾಹನವಾಗಿ ಗರುಡನನ್ನು ಮೀರಿಸಿಬಿಟ್ನಂತೆ ಹನುಮಂತ. ಯಾಕಂತ ಹೇಳಿದ್ರೆ ಗರುಡನಿಗಾದರೂ ಹಾರಲಿಕ್ಕೆ ರೆಕ್ಕೆ ಇದೆ, ರೆಕ್ಕೆಯಲ್ಲಿ ಹಾರಿದ್ರು ಕೂಡ ಈ ವೇಗ ಇರ್ತಾ ಇರಲಿಲ್ಲ. ಯಾಕಂದ್ರೆ ಮನೋಜವಂ, ಹನುಮಂತನ ವೇಗ ಮನೋವೇಗ, ಅದರೆಲ್ಲ ಹಾರ್ತಾ ಇದ್ದ. ಮತ್ತೆ ಗರುಡನಾದರೂ ಸ್ವಲ್ಪ ಈ ಹಾವು ಗೀವು ಇಂಥದ್ದೆಲ್ಲ ತಿಂತಾನೆ, ಮಾಂಸ ಗಿಂಸ ಇಲ್ಲ ಇಲ್ಲ, ಇವನು ಶುದ್ಧ ಹನುಮಂತ, ಶುದ್ಧನಾಗಿರುವವ ಹೊರತು ಅಂಥದ್ದೆಲ್ಲ ತಿರುವುದಿಲ್ಲ. ಮತ್ತೆ ತಾನು ಬ್ರಹ್ಮಚರ್ಯದಲ್ಲಿರುವವ, ಶುದ್ಧವಾದ ಬ್ರಹ್ಮಚರ್ಯದಲ್ಲಿರುವಂಥವ. ಈ ರೀತಿ ಹನುಮಂತ ತನ್ನ ನೈಷ್ಠಿಕ ಬ್ರಹ್ಮಚರ್ಯದಿಂದ, ತನ್ನ ಆಚರಣೆಯಿಂದ, ತನ್ನ ಭಕ್ತಿಯಿಂದ, ತನ್ನ ಪರಾಕ್ರಮದಿಂದ ಗರುಡನನ್ನು ಮೀರಿಸಿಬಿಟ್ಟ ಅಂತ. ಗರುಡನ ಇವನ ಮುಂದೆ ಏನೂ ಇಲ್ಲ ಅಂತಾಯ್ತು. ನಂತರ ಸೇತುವೆ ಕಟ್ಟಲ್ಪಟ್ಟಿತು, ಲಂಕೆಗೆ ಹೋಯಿತು, ಲಂಕೆಯಲ್ಲಿ ಯುದ್ಧ ಆಯಿತು. ಯುದ್ಧದಲ್ಲಿ ಒಂದು ಘಟನೆ ನಡೀತದೆ ನೋಡಿ, ಅದನ್ನು ಬಹಳ ಸುಂದರವಾಗಿ ಹೇಳ್ತಾರೆ.
ರಾವಣ ಯುದ್ಧಕ್ಕೆ ಬಂದ ಮಧ್ಯದಲ್ಲಿ ರಾವಣನಿಗೂ ಹನುಮಂತನಿಗೂ ಎದುರ ಬದುರಾಯಿತು. ಹನುಮಂತ ಒಂದು ಗುದ್ದಿದ ನೋಡಿ ರಾವಣನಿಗೆ, ರಾವಣ ಹತ್ತೂ ಮುಖದಿಂದ ರಕ್ತ ಕಾರತ ಕೆಳಗೆ ಮೂರ್ಛೆ ತಪ್ಪಿ ಬಿದ್ದ. ಯಾಕೆ ಗುದ್ದದ್ದು? ಅದಕ್ಕೆ ಬಹಳ ಸುಂದರ ಹೇಳ್ತಾರೆ, ನೀನು ನನ್ನ ತಾಯಿ ಸೀತೆಯನ್ನು ಅಪಹಾರ ಮಾಡಿದ್ಯಲ್ವಾ, ತಗೋ, ಅದಕ್ಕೆ ನಿನಗೆ ಶಿಕ್ಷೆ ಅಂತ ಗುದ್ದಿದ್ದಂತೆ. ಸಂತರ್ಜನಾಗ್ರ್ಯೋತ್ತರ ಮೇಷ ಕೋದಾತ್, ಇದು ನನ್ನ ಉತ್ತರ. ನಿನ್ನ ಪ್ರಾಣವೇ ತೆಗಿತಾ ಇದ್ದೆ, ಆದರೆ ನನ್ನ ಸ್ವಾಮಿ ನನ್ನ ಪ್ರಾಣ ತೆಗಿಲಿಕ್ಕೆ, ಅದಕ್ಕೆ ಇಷ್ಟಾದರೂ ನಾನು, ಯಾಕಂದ್ರೆ ಶಿಕ್ಷೆ, ರಾಮ್ ಸೀತೆಯನ್ನು ಅಪಹಾರ ಮಾಡಿದ್ದಕ್ಕೆ ನಿನಗೆ ಶಿಕ್ಷೆ ಅಂತ ಹೇಳಿ ತಾನು ಗುದ್ದಿದವ, ಸೀತೆಗೆ ಆನಂದವನ್ನು ಕೊಟ್ಟವ. ಯಾಕಂತ ಹೇಳಿದ್ರೆ ನೋಡಿ, ಹನುಮಂತ ಬರುವವರೆಗೆ ಲಂಕೆಯಲ್ಲಿ ಒಂದು ದಿನ ಸೀತೆ ನೆಗಾಟಿದ್ದಿಲ್ಲ. ಹನುಮಂತ ಬಂದು ರಾಮನ ಸಂದೇಶವನ್ನು ಹೇಳಿದ ಮೇಲೆ ಅವಳ ಆನಂದಕ್ಕೆ ಪಾರವೇ ಇಲ್ಲ. ಅವಳು ಹೇಳ್ತಾಳೆ, ಹನುಮಂತ ಲಂಕೆಗೆ ಬಂದು 10 ತಿಂಗಳಾಯಿತು, ಒಂದು ದಿನ ನಾನು ನೆಗಾಟಿಲ್ಲ ಅಂತ ಹೇಳ್ತಾಳೆ. ಇವತ್ತೇ ನಾನು ಮೊದಲು ನೆಗಾಡ್ತಾ ಇರುವುದು, ಇವತ್ತೇ ನಾನು ಸಂತೋಷ ಪಡ್ತಾ ಇರುವುದು. ಈ ರೀತಿ ಸೀತೆಗೆ ಸಂತೋಷ ಉಂಟು ಮಾಡಿದವ. ಅಷ್ಟು ಮಾತ್ರ ಅಲ್ಲ, ಕಡೆಗೂ ಕೂಡ ರಾವಣನನ್ನು ಕೊಂದ ಮೇಲೆ ರಾವಣನನ್ನು ಕೊಂದ ಸುದ್ದಿಯನ್ನು ಮೊದಲು ಮುಟ್ಟಿಸಿದವನೇ ಹನುಮಂತ. ಎಲ್ಲ ಕಡೆಯೂ ಕೂಡ ಸಿಹಿ ಸುದ್ದಿಯನ್ನು ಮುಟ್ಟಿಸುವವನೇ ಹನುಮಂತ. ನಂತರ ಸೀತಾಕೃತಿ ಬಂತು, ಅವನಿಗೆ ಗೊತ್ತು ಇದು ಸೀತೆ ಅಲ್ಲ, ನಿಜವಾದ ಸೀತೆ ಬೇರೆ ಕಡೆ ಇದ್ದಾಳೆ ಅಂತ. ಅಗ್ನಿ ಪ್ರವೇಶ ಮಾಡಿದ ಮೇಲೆ ಶುದ್ಧ ಸೀತೆ ಬಂದು, ಆ ಸೀತೆಯೊಟ್ಟಿಗೆ ಮತ್ತೆ ಅಯೋಧ್ಯೆಗೆ ಬಂದು ಅಯೋಧ್ಯೆಯಲ್ಲಿ ರಾಮಚಂದ್ರ ತಾನು ಸಿಂಹಾಸನವನ್ನು ಏರಿದ. ಆ ಸಿಂಹಾಸನವನ್ನ ಏರಿದ ಮೇಲೆ ರಾಮನ ಕಾರ್ಯದಲ್ಲಿ ತನ್ನನ್ನು ತೊಡಗಿಸಿಕೊಂಡ. ರಾಮನನ್ನು ಬಿಟ್ಟು ನನಗಿನ್ನೇನು ಬೇಡ ಅಂತ. ಆ ರಾಮನ ಸೇವೆಯನ್ನು ಎಷ್ಟು ಶ್ರದ್ಧೆಯಲ್ಲಿ ಮಾಡ್ತಾ ಇದ್ದ ಅಂತ ಹೇಳಿದ್ರೆ ಅದಕ್ಕೆ ಒಂದು ಉದಾಹರಣೆ ಹೇಳ್ತಾರೆ ನೋಡಿ. ರಾಮಾರ್ಚನೆ ಯೋನಯತ ಪ್ರಸೂನಂ ದ್ವಾಭ್ಯಾಂ ಕರಾಭ್ಯಾಂ ಅಭವತ್ ಪ್ರಯತ್ನಃ ಏಕೇನ ದೋಷ್ಣಾನಯತೋ ಗಿರೀಂದ್ರಂ ಸಂಜೀವನಾದ್ಯಾಶ್ರಯಮಸ್ಯ ನಾಭೂತ್. ಹನುಮಂತನಿಗೆ ಈ ಮಹಾ ರಾಮಾಯಣ ಯುದ್ಧ ನಡಿಬೇಕಾದ್ರೆ ಸಂಜೀವಿನಿ ಪರ್ವತ ತರಬೇಕಾಯ್ತು. ಸಂಜೀವಿನಿ ಪರ್ವತ ತಗೊಂಬಂದ, ಕಷ್ಟವೇ ಆಗ್ಲಿಲ್ವಂತೆ. ಒಂದು ಸಲ ಅಲ್ಲ, ಎರಡು ಸಲ ತಗೊಂಬಂದ, ಕಷ್ಟ ಆಗ್ಲಿಲ್ವಂತೆ. ಆದರೆ ಅಯೋಧ್ಯೆಯಲ್ಲಿದ್ದಾಗ ರಾಮನ ಪೂಜೆಗೋಸ್ಕರ ಒಂದು ಹೂ ತರಬೇಕು ಅಂತ ಹೇಳಿದ್ರೆ ಭಾರಿ ಕಷ್ಟ ಆಗ್ತಾ ಇತ್ತು. ಸಂಜೀವಿನಿ ಪರ್ವತ ಒಂದು ಕೈಯಲ್ಲಿ ಎತ್ಕೊಂಡು ಬಂದರೂ ಕಷ್ಟ ಆಗಲಿಲ್ಲ, ರಾಮನ ಪೂಜೆಗೆ ಎರಡು ಕೈಯಿಂದ ಹೂ ತರಲಿಕ್ಕೂ ಕಷ್ಟ ಆಗ್ತಾ ಇತ್ತು. ಯಾಕಂತ ಹೇಳಿದ್ರೆ ಭಕ್ತಿ ಇರುವುದಲ್ಲಿ, ಭಕ್ತಿ ಎಲ್ಲಿಂದ ಪ್ರಾರಂಭ ಆಗ್ತದೆ ಅಂದ್ರೆ ದೇವರಿಗೋಸ್ಕರ ಹೂ ಕೊಯ್ಲಿಕ್ಕೆ ಹೋಗ್ತೇವಲ್ವಾ, ಅಲ್ಲಿಂದ ನಮ್ಮ ಭಕ್ತಿ ಪ್ರಾರಂಭ ಆಗ್ತದೆ. ನಾವೇನ್ ತಿಳ್ಕೊಂಡಿದ್ದೇವೆ ಅಂದ್ರೆ ದೇವರು ಮುಂದೆ ತಂದಿಟ್ರೆ ದೇವರು ನೋಡಿಬಿಡ್ತಾನೆ ಹೂವನ್ನ ಅಂತ ಅಲ್ಲ, ದೇವರು ತೋಟದಿಂದ ನೋಡ್ತಾನೆ ಎಲ್ಲಿಂದ ಹೂ ಬಂತು ಅಂತ. ಯಾಕಂದ್ರೆ ಪ್ರತಿಯೊಂದಕ್ಕೂ ಅಷ್ಟು ನಿಯಮ ಇದೆ. ಆ ರೀತಿಯಿಂದ ಅದರ ಪರಿಮಳ ಬರಬಾರದು, ಅದರ ಒಂದು ಚೂರು ಎಸಳು ಕೆಳಗೆ ಬೀಳಬಾರದು, ಅದನ್ನು ಅಷ್ಟು ಪ್ರಾರ್ಥನೆ ಮಾಡಬೇಕು, ನಿಧಾನವಾಗಿ ಕೊಯ್ಬೇಕು, ಗಿಡಕ್ಕೆ ಪೆಟ್ಟಾಗಬಾರದು, ಮತ್ತೆ ಬರೀ ಕೈಯಲ್ಲಿ ತರಬಾರದು, ಬುಟ್ಟಿಯಲ್ಲಿ ತರಬೇಕು, ಏನೆಲ್ಲ ಎಲ್ಲಕ್ಕಿಂತ ಮುಖ್ಯ ಅದರ ಪರಿಮಳ ಮೂಗಿಗೆ ಬಡಿಬಾರ್ದಲ್ವ. ಎಷ್ಟು ಮೂಗು ಮುಚ್ಚಿಕೊಂಡ್ರೂ ಬರ್ತಾ ಇರ್ತದೆ ಅಂತ ಹೇಳಿದ್ರೆ ಒಂದು ಹೂ ತರುವುದರಲ್ಲಿ ಎಷ್ಟು ಭಕ್ತಿ ಇದೆ ಅದನ್ನೇ ಹೇಳಿದ್ದು. ಒಂದು ಸಣ್ಣ ಕೆಲಸ ಇರಬಹುದು, ದೇವರ ಪೂಜೆಗೆ ಹೂ ತರುವುದು ಅಂತ ಒಂದು ಸಣ್ಣ ಕೆಲಸ ಇರಬಹುದು, ಆದರೆ ಅದನ್ನು ಹನುಮಂತ ಮಾಡಿದ ಅಂದರೆ ಅದರ ಮಹತ್ವವೇ ಬೇರೆ. ಯಾಕಂತ ಹೇಳಿದರೆ ಅಷ್ಟು ಶ್ರೇಷ್ಠವಾಗಿ ಬಿಡುತ್ತದೆ. ಸಂಜೀವಿನಿ ಪರ್ವತ ತರುವುದಕ್ಕಿಂತಲೂ ಶ್ರೇಷ್ಠವಾಗ್ತದೆ ಒಂದು ಹೂ ತರುವುದು ಈ ಕಾರ್ಯ. ಯಾಕಂದರೆ ಅದು ಭಕ್ತಿ, ಹನುಮಂತ ರಾಮನಲ್ಲಿ ತೋರಿದಂತಹ ಭಕ್ತಿ. ಅದನ್ನು ಹೇಳ್ತಾರೆ. ಎಷ್ಟು ಅಂತ ಹೇಳಿದ್ರೆ, ಸೀತೆಗೆ ರಾಮ ಹೋಗಲಿ, ಸೀತೆಗೂ ಕೂಡ ಈ ಹನುಮಂತ ಅಂದ್ರೆ ಎಷ್ಟು ಪ್ರೀತಿ ಅಂದರೆ, ಸಿಂಹಾಸನದಲ್ಲಿ ಕೂತಂತಹ ರಾಮಚಂದ್ರ ಒಂದು ಮುತ್ತಿನ ಮಾಲೆ ಕೊಡ್ತಾನೆ. ರಾಮಾಯಣದಲ್ಲಿ ಬರುವ ಘಟನೆ, ನಿನಗೆ ಯಾರು ಇಷ್ಟರಾದವರು ಅವರಿಗೆ ಈ ಮಾಲೆ ಕೊಡು ಅಂತ. ಸೀತೆ ಸುತ್ತ ನೋಡಿದ್ಲಂತೆ ಆ ಮುತ್ತಿನ ಮಾಲೆಯನ್ನು ನೋಡಿ ಯೋಚನೆ ಮಾಡ್ಲಿಕ್ಕೆ ಹೋಗ್ಲಿಲ್ವಂತೆ. ಪಕ್ಕದಲ್ಲಿದ್ದಲ್ಲ ಹನುಮಂತ, ಹನುಮಂತನಿಗೆ ಕೊಟ್ಲದು. ಈ ರೀತಿ ಬರೀ ರಾಮನ ಪ್ರೀತಿಗೆ ಮಾತ್ರ ಪಾತ್ರನಾದವನಲ್ಲ ಹನುಮಂತ. ಸೀತಾದೇವಿ ಅಂದರೆ ಲಕ್ಷ್ಮೀ ನಾರಾಯಣರು ಇಬ್ಬರ ಪ್ರೀತಿಗೂ ಕೂಡ ಪರಮ ಪಾತ್ರನಾದವ ಹನುಮಂತ. ಹಾಗಿದ್ರೆ ಅಯೋಧ್ಯೆಯಲ್ಲಿ ಹನುಮಂತನ ಮಾತನ್ನು ಮೀರುವವರಿದ್ದಾರ? ಅಯೋಧ್ಯೆಯಲ್ಲಿ ಹನುಮಂತನಿಗೆ ಅಸಾಧ್ಯವಾದದ್ದು ಯಾವುದಾದ್ರೂ ಇದೆಯಾ? ಇಷ್ಟಿದ್ರೂ ಇಡೀ ಅಯೋಧ್ಯೆಯಲ್ಲಿ ಹನುಮಂತ ಬದುಕಿದ್ ಯಾಕೆ ಗೊತ್ತುಂಟ? ಒಂದು ಲಂಗೋಟಿ ಸುತ್ತುವನು, ಇನ್ನೇನೂ ಇಲ್ಲ. ಅದನ್ನ ಹೇಳ್ತಾರೆ, ಪ್ರೇಷ್ಠೋ ನ ರಾಮಸ್ಯ ಬಭೂವ ತಸ್ಮಾತ್ ನ ರಾಮರಾಜ್ಯೇ ಸುಲಭಂಚ ಕಿಂಚಿತ್ ತತ್ಪಾದ ಸೇವಾ ರತರೇಶನೇ ಚತ್ ತಥಾಪಿ ಭೋಗ ನನುಸಾ ವಿರಕ್ತಿ. ರಾಮಚಂದ್ರನಿಗೆ ಹನುಮಂತನಷ್ಟು ಇಷ್ಟನಾದವ ಇನ್ನೊಬ್ಬ ಇಲ್ಲ. ಅಯೋಧ್ಯೆಯಲ್ಲಿ ದೊರಕದೇ ಇದ್ದದ್ದೇನೂ ಇಲ್ಲ. ಇಷ್ಟಿದ್ರೂ ಕೂಡ ಹನುಮಂತ ಬಯಸಿದ್ದು ಒಂದೇ, ಏನಂತ ಹೇಳಿದ್ರೆ, ಸ್ವಾಮಿ ನಿನ್ನ ಸೇವೆ ಮಾಡುವ ಭಕ್ತಿ ನನಗೆ ಶಕ್ತಿ ಯಾವತ್ತೂ ಇರಲಿ. ಪ್ರವರ್ಧತಾಂ ಭಕ್ತಿರಲಂ ಕ್ಷಣೇ ಕ್ಷಣೇ ತ್ವಯೀಶ ಮೇ ಹ್ರಾಸ ವಿವರ್ಜಿತಾ ಸದಾ ಅನುಗ್ರಹಸ್ಥೇ ಮಯಿ ಚೈವಮೇವ ನಿರೂಪಧೌತೋ ಮಮ ಸರ್ವಕಾಮಃ ಯಸ್ತೇ ಕಥಾ ಸೇವಕ ಏವ ಸರ್ವದಾ ಸಯಾ ಸದಾರತಿಸ್ತ್ವಯ್ಯಚಲೇಕ ಭಕ್ತಿ ಸಜೀವಮಾನಃ ನ ಪರಂ ಕಥಂಚಿತ್ ತಜ್ಜೀವನಂ ಮೇ ಸ್ವಧಿಕಂ ಸಮಸ್ತ. ಸ್ವಾಮಿ, ನಿನ್ನನ್ನು ಸದಾ ಹಾಡ್ತಾ ಹೊಗಳ್ತಾ ಇರಬೇಕು, ನಿನ್ನ ಸೇವೆಯನ್ನು ಮಾಡ್ತಾ ಇರಬೇಕು, ಬದುಕಿನ ಕ್ಷಣ ಕ್ಷಣ ಕ್ಷಣವೂ ಕೂಡ ಈ ರೀತಿ ಕಳಿಬೇಕು. ಇದು ಬಿಟ್ಟು ನನಗಿನ್ನೇನು ಬೇಡ. ಇಷ್ಟೇ ಬಯಸಿದ್ದು ಹೊರತು ಇನ್ನು ಸಕಲ ಸೌಭಾಗ್ಯವನ್ನು ತಿರಸ್ಕರಿಸಿದ. ಇಲ್ಲದೇ ಇದ್ದಾಗ ಬಿಡುವುದು ದೊಡ್ಡದಲ್ಲ, ನಾವು ಎಲ್ಲ ಇಲ್ಲದೇ ಇದ್ದಾಗ ಬಿಟ್ಟು ಕೂರ್ತೇವೆ. ಸಕಲವೂ ಕಣ್ಣು ಮುಂದೆ ಇದ್ದಾಗ, ಕಾಲಿನ ಬುಡದಲ್ಲಿದ್ದಾಗ ಅದು ಯಾವುದೂ ಬೇಡ ನನಗೆ, ರಾಮಚಂದ್ರ ಮಾತ್ರ ಬೇಕು ಅಂತ ಬದುಕುವುದಿದೆಯಲ್ವಾ, ಇದೇ ವೈರಾಗ್ಯ. ಹನುಮಂತನಾಗಿ ಬಂದು ವೈರಾಗ್ಯ ಅಂತ ಹೇಳಿದ್ರೆ ಏನು ಅನ್ನುವುದನ್ನು ತೋರಿಸಿಕೊಟ್ಟ, ವಾಯುದೇವರು ತೋರಿಸಿಕೊಟ್ಟರು. ಕಡೆಗೆ ಇಂಥ ಸೇವೆಯಿಂದ ಪ್ರಸನ್ನನಾದಂತಹ ಹನುಮಂತ ಏನು ಕೊಟ್ಟ ಅಂತ ಹೇಳಿದರೆ, ಕಿಂ ವರ್ಣಯಾಮಃ ಪರಮಂ ಪ್ರಸಾದಂ ಸೀತಾಪತೇಸ್ತತ್ರ ಹರಿರ್ಪ್ರಬರ್ಹೇ ಮುಂಚನ್ಮಹೀಂ ನಿತ್ಯ ನಿಷೇವಣಾರ್ಥಂ ಸ್ವಾತ್ಮಾನಮೇವೇಶ ದದೋ ಯದಸ್ಮೈ. ರಾಮಚಂದ್ರ ತಾನು ಅವತಾರ ಸಮಾಪ್ತಿ ಮಾಡಿ ಹೊರಡಬೇಕಾದರೆ ಹನುಮಂತನನ್ನ ಕರೀತಾನೆ. ಹನುಮಂತನನ್ನ ಕರೆದು ಕೆಲವು ಮಾತು ಹೇಳ್ತಾನೆ. ಬಹಳ ಸುಂದರವಾದಂಥ ಮಾತು ರಾಮಾಯಣದಲ್ಲಿ ಬರುವಂತಹದ್ದು. ಏನಂತ ಹೇಳಿದ್ರೆ, ತವಾಹಮಕ್ಷಿ ಗೋಚರ ಸದಾ ಭವಾಮಿ ನಾನ್ಯಥಾ. ನೋಡು ಹನುಮಂತ, ನೀನು ಮಾಡಿದ ಸೇವೆ ಇನ್ಯಾರ ಕೈಲೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸೇವೆಯಿಂದ ನಾನು ಎಷ್ಟು ಪ್ರಸನ್ನನಾಗಿದ್ದೇನೆ ಅಂದರೆ, ಇನ್ನು ಮುಂದೆ ನಾನು ಅವತಾರ ಸಮಾಪ್ತಿ ಮಾಡಿ ಹೋಗ್ಬೋದು, ಅದು ಬೇರೆಯವರಿಗೆ ಮಾತ್ರ. ಬೇರೆಯವರ ಕಣ್ಣಿಗೆ ನಾನಿನ್ನು ಕಾಣುವುದಿಲ್ಲ. ಆದರೆ ನಿನ್ನ ಕಣ್ಣಿಗೆ ಯಾವತ್ತೂ ಕಾಣದಾ ಇರ್ತೇನೆ ನಾನು. ನಿನ್ನ ಕಣ್ಣಿನಿಂದ ನಾನು ಯಾವತ್ತೂ ಮರೆಯಾಗುವುದಿಲ್ಲ, ಬೇರೆಯವರ ಕಣ್ಣಿಗೆ ಯಾವತ್ತೂ ಇನ್ನು ಕಾಣುವುದಿಲ್ಲ. ಈ ರೀತಿ ಅದಕ್ಕಾಗಿ ನೋಡಿ ಹನುಮಂತ ಕೈ ಮುಕ್ಕೊಂಡೇ ಇರುವುದು. ಯಾಕಂದ್ರೆ ಸದಾ ದೇವರು ಇರ್ತಾನೆ ಅವನ ಮುಂದೆ. ಇದು ರಾಮ ಅವನಿಗೆ ಮಾಡಿದ ಅನುಗ್ರಹ, ಆ ಹನುಮಂತನ ಸೇವೆಯನ್ನು ಮೆಚ್ಚಿ ಅವನಿಗೆ ಮಾಡಿದ ಅನುಗ್ರಹ. ಅಷ್ಟು ಮಾತ್ರ ಅಲ್ಲ, ತವೇಪ್ಸಿತನ್ನ ಕಿಂಚನ ಕ್ವಚಿತ್ ಕುತಶ್ಚಿದೇವ ವಾ ಮೃಷಾ ಭವೇತ್ ಪ್ರಿಯಶ್ಚ ಮೇ ಪುನಃ ಪುನರ್ಭವಿಷ್ಯಸಿ. ನೀನು ಯಾವುದೇ ಒಂದಿರಬಹುದು, ಎಲ್ಲೇ ಇರಬಹುದು, ಯಾರಿಗೇ ಇರಬಹುದು, ಏನು ಬೇಡ್ತೀಯ ನಾನಿಲ್ಲ ಅಂತ ಹೇಳಲ್ಲ, ಕೊಡ್ತೇನೆ ನಾನು ನಿನಗೆ. ಕೇಳಿದ್ದೆಲ್ಲ ಕೊಡ್ತೇನೆ ನಾನು ನಿನಗೆ. ಅಷ್ಟು ಮಾತ್ರ ಅಲ್ಲ, ಯಾವತ್ತು ನೋಡಿ ಒಬ್ಬ ವ್ಯಕ್ತಿ ಹತ್ರ ಬೇಡ್ತಾ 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 ಇದ್ರೆ ಅಯ್ಯೋ ಏನು ಬೇಡ್ತಾರಪ್ಪ ಅಂತ ಹೇಳಿ ನಮಗೆ ಜಿಗುಪ್ಸೆ ಬಂದು ಹೋಗ್ತದೆ. ಆದ್ರೆ ರಾಮಚಂದ್ರ ಹೇಳ್ತಾನೆ, ನೀನು ನನ್ನ ಹತ್ರ ಎಷ್ಟು ಕೇಳ್ತೀಯೋ ಅಷ್ಟು ನನಗೆ ಖುಷಿ ಅಂತ. ಯಾಕಂದ್ರೆ ನೀನೇನು ಕೇಳಲ್ಲ ನೀನು. ಅದಕ್ಕೆ ನೀನು ಯಾವುದೇ ಯಾವತ್ತು ಯಾವುದೇ ಯಾವ ರೀತಿಯ ಯಾರಿಗೆ ಬೇಕಾದ್ರಾಗಲಿ ಏನು ಕೇಳ್ತೀಯೋ ನಾನು ಕೊಡ್ತೇನೆ. ನನಗೆ ಕೊಟ್ಟಷ್ಟು ಸಂತೋಷ ನಿನಗೆ, ಎಷ್ಟು ಕೊಟ್ಟಷ್ಟು ಸಂತೋಷ ನಿನಗೆ ಅಂತ ಈ ರೀತಿ ಈ ಅನುಗ್ರಹವನ್ನು ಮಾಡಿದ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಒಂದು ಬಹಳ ದೊಡ್ಡ ಅನುಗ್ರಹ ಏನಂದ್ರೆ, ಮುಂದೆ ಚತುರ್ಮುಖ ಬ್ರಹ್ಮನ ಪದವಿಯಲ್ಲಿ ನೀನು ಬಂದು ಕೂರ್ತೀಯ ಅಂತ. ನಾಳೆ ಪ್ರಳಯ ಆದಮೇಲೆ ಚತುರ್ಮುಖ ಬ್ರಹ್ಮನ ಪದವಿಯಲ್ಲಿ ಬಂದು ಕೂರುವವ ನೀನು. ಅಷ್ಟು ಮಾತ್ರ ಅಲ್ಲ, ಇನ್ನೂ ಒಂದು ಸಹಭೋಗಮಸ್ಮಿ ದಿದೇಶ ದೇವ ಸಹಭೋಗಮಸ್ಮಿ. ಸಹಭೋಗ ಅಂದ್ರೆ ಇದು ಮೋಕ್ಷದಲ್ಲಿ ಶ್ರೇಷ್ಠವಾದ ಮೋಕ್ಷ. ನಾಲ್ಕು ವಿಧ ಮೋಕ್ಷದಲ್ಲಿ, ಸಾಯುಜ್ಯ, ಸಾರೂಪ್ಯ, ಸಾಮೀಪ್ಯ, ಸಾಲೋಕ್ಯ ಅಂತ. ಅದರಲ್ಲಿ ಸಾಯುಜ್ಯ ಅನ್ನುವುದು ಬಹಳ ಶ್ರೇಷ್ಠವಾದದ್ದು, ಅದೇ ಸಹಭೋಗ ಅಂತ. ಅದು ಭಗವಂತ ಹನುಮಂತನೇ ಅನುಗ್ರಹ ಮಾಡ್ತಾನೆ. ಸಹಭೋಗ ಅಂತ ಹೇಳಿದರೆ ಏನು? ಸಹಭೋಗ ಅಂತ ಹೇಳಿದರೆ ನೋಡಿ, ಈ ರೀತಿ ಇಡೀ ಎಲ್ಲ ಜೀವರಾಶಿಗಳೇನಿದ್ದಾರೆ, ಸಮಸ್ತ ಜೀವರಾಶಿಗಳು, ನಾವೆಲ್ಲರೂ ಕೂಡ ಏನೋ ಪುಣ್ಯ ಕಾರ್ಯ ಮಾಡ್ತೇವೆ ಅಂತ ತಿಳ್ಕೊಳ್ಳಿ. ಈ ಎಲ್ಲ ಪುಣ್ಯ ಕಾರ್ಯಗಳೇನಿದೆ, ಇದರ ಪುಣ್ಯ ಯಾರಿಗೆ ಬರ್ತದೆ? ನಮಗೆ ಅಂತ ಸಹಜವಾಗಿ ಹೇಳ್ತೇವೆ. ನಮಗೆ ಬರುವುದು ಸ್ವಲ್ಪ ಮಾತ್ರ. ಕಾರಣ ಏನು ಅಂತ ಹೇಳಿದರೆ, ಯಾವನೇ ಒಬ್ಬ ವ್ಯಕ್ತಿ ಯಾವುದೇ ಒಂದು ಪುಣ್ಯ ಕಾರ್ಯವನ್ನು ಮಾಡಲಿಕ್ಕೆ ಮುಖ್ಯವಾದ ಕಾರಣ ಯಾರು ಅಂದರೆ ಭಗವಂತ. ಭಗವಂತನ ಅನುಗ್ರಹ ಇದ್ರೆ ಮಾತ್ರವೇ ನಾವು ಪುಣ್ಯ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ, ಇದ್ರೆ ಪುಣ್ಯ ಕಾರ್ಯ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತಿನ್ನೊಂದೇನೆಂದ್ರೆ ವಾಯುದೇವರು. ವಾಯುದೇವರು ಒಳಗೆ ಕೂತ್ರೆ ಮಾತ್ರ ಕಲಿಪ್ರವೇಶ ಆಗದೆ ನಾವು ಆ ಪುಣ್ಯ ಕಾರ್ಯ ಮಾಡ್ಲಿಕ್ಕಾಗ್ತದೆ. ಇದರ ಒಂದು ಚೂರು ಕಲಿಪ್ರವೇಶ ಆದರೆ ಸಾಕು, ಕಡೆಗೇನು ಬೇಡ, ಇಲ್ಲಿ ಬಂದು ಕೂತಿದ್ದೇವೆ ಅಂತ ತಿಳ್ಕೊಳ್ಳಿ, ಏನೋ ಸಂಕಲ್ಪ ಮಾಡಿ ಕೂತಿದ್ದೇವೆ, ಕಲಿಪ್ರವೇಶ ಆಯಿತು ಅಂತ ಹೇಳಿದ್ರೆ ಅಲ್ಲಿ ಕಣ್ಕುರ್ಲಿ ಶುರು ಮಾಡ್ತೇವೆ.
ಅಂದ್ರೆ ನೋಡಿ, ಆ ರೀತಿ ಆಗಬಾರದು ಅಂದ್ರೆ ವಾಯುದೇವರ ಒಳಗೆ ಕೂತು ತಡಿಬೇಕು. ವಾಯುದೇವರು ತಡಿತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಒಳ್ಳೆ ಸಾತ್ವಿಕ ಪ್ರಭಾವಕ್ಕೊಳಗಾಗಿ, ಅಂದ್ರೆ ಗಟ್ಟಿಮುಟ್ಟಾಗಿ ಕೂತು ಆನಂದದಿಂದ ಕೇಳ್ತಾ ಇರ್ತೇವೆ. ನಮಗೆ ಯಾಕಂತ ಹೇಳಿದ್ರೆ ನಾವು ನಮ್ಮ ಕೈಲಿಲ್ಲ, ನಾವು ಸಂಕಲ್ಪ ಮಾಡಿದ ಪಾಪ ಅಷ್ಟು ದೂರದಿಂದ ಬಂದು ಕೂತದ್ದು ಯಾಕಂತ ಹೇಳಿದ್ರೆ ಕೇಳಬೇಕು ಅಂತ, ನಿದ್ರೆ ಮಾಡ್ಲಿಕ್ಕೆ ಇಲ್ಲಿ ಬರ್ಬೇಕು. ಅದೇ ಹೇಳಿದ್ದು, ಏನ್ ಮಾಡೋಣ, ಕಲಿ ಪ್ರವೇಶ ಆಯ್ತು ಅಂದ್ರೆ ಶುರುವಾಗಿಬಿಡ್ತದೆ, ಇಂಥದ್ದೆಲ್ಲ ಶುರುವಾಗ್ತದೆ. ಆದರೆ ಆ ರೀತಿ ಆಗದ ಹಾಗೆ ನಾವು ಒಳಗೆ ಕೂತು ಕೇಳಬೇಕು ಅಂತ ಹೇಳಿದ್ರೆ ವಾಯುದೇವರು ನಮ್ಮನ್ನ ಜಾಗೃತರನ್ನಾಗಿ ಮಾಡಿಡಬೇಕು. ಯಾಕಂದ್ರೆ ಜಾಗೃತ ಮೂರ್ತಿ ವಾಯುದೇವರು. ಅವರು ಜಾಗೃತರಾಗಿದ್ರೆ ನಮ್ಮನ್ನ ಇರಿಸಿದ್ರೆ ನಾವು ಕೇಳಲಿಕ್ಕೆ ಸಾಧ್ಯವಾಗುತ್ತೆ. ಅದರಿಂದ ನಾವು ಏನು ಪುಣ್ಯಕರ್ಮ ಮಾಡ್ತೇವೆ ಅದರ ನಿಜವಾದ ಪುಣ್ಯ ಅವ್ರಿಗೆ ಸೇರಿದ್ದು, ವಾಯುದೇವರಿಗೆ, ಭಗವಂತನಿಗೆ ಸೇರಿದ್ದು. ಆ ಎಲ್ಲ ಪುಣ್ಯ ಅವನಿಗೆ ಸೇರಿದ್ದು, ಭಗವಂತನಿಗೆ ಹಾಗೂ ವಾಯುದೇವರಿಗೆ. ಅದರಿಂದ ನೋಡಿ, ಸಮಸ್ತ ಜೀವರಾಶಿಗಳು ಏನು ಮಾಡ್ತಾರೆ ಪುಣ್ಯಕರ್ಮ, ಅದರೆಲ್ಲವನ್ನು ಕೂಡ ಅದರ ಫಲವನ್ನ ಸಂಪೂರ್ಣ ಅನುಭವಿಸುವವರು ಯಾರು ಅಂತ ಹೇಳಿದ್ರೆ ಬ್ರಹ್ಮದೇವರು, ವಾಯುದೇವರು. ಇದೇ ಸಹಭೋಗ ಭಗವಂತನಾಗಿ, ಇದನ್ನೇ ಸಹಭೋಗ ಅಂತ ಕರೆಯುವಂಥದ್ದು. ಈ ಒಂದು ಭಾಗ್ಯವನ್ನ ಹನುಮಂತನಾಗಿದ್ದಾಗಲೇ ಭಗವಂತ ತಾನು ರಾಮಚಂದ್ರನಾಗಿ ಅನುಗ್ರಹ ಮಾಡಿದ. ನಂತರವೂ ಹೇಳಿದ್ದ, ನೀನಿನ್ನು ಇರಬೇಕಿಲ್ಲ, ಯಾಕಂತ ಹೇಳಿದ್ರೆ ಸಜ್ಜನರನ್ನು ಉದ್ಧಾರ ಮಾಡ್ತಾ ಅಂತ ಹೇಳಿ ಭಗವಂತ ತಾನು ಮೂರು ಲೋಕವನ್ನು ಹೋಗಿ ಸೇರಿದ, ನಾರಾಯಣನಲ್ಲಿ ಹೋಗಿ ಸೇರಿದ. ಆ ಹನುಮಂತನಾದರೂ ಸ್ವಾನಂದ ಹೇತೋ ಭಜತಾಂ ಜನಾನಾಂ ಮಗ್ನಃ ಸದಾ ರಾಮಕಥಾ ಸುಧಾಯಾಂ ಅಸಾವಿಧಾನಿಂಚ ನಿಷೇವಮಾಣೋ ರಾಮಂ ಪತಿಂ ಕಿಂ ಪುರುಷೇ ಕಿಲಾಸ್ತೆ. ಆ ವಾಯುದೇವರ ಮೊದಲ ಅವತಾರವಾದ ಹನುಮಂತ ನಂತರ ತಾನು ಕಿಂಪುರುಷ ಖಂಡದಲ್ಲಿ ರಾಜ್ಯಭಾರವನ್ನು ಇವತ್ತೂ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲ ಋಷಿಮುನಿಗಳಿಗೆ ರಾಮಾಯಣದ ಕಥೆಯನ್ನು ಹೇಳ್ತಾ, ಯಾಕಂದ್ರೆ ಅವರಿಗೆ ಮೋಕ್ಷಕ್ಕೋಸ್ಕರ ಋಷಿಮುನಿಗಳಿಗೆ ರಾಮಾಯಣದ ಕಥೆಯನ್ನು ಹೇಳ್ತಾ ತಾವು ಕಿಂಪುರುಷ ಖಂಡವನ್ನು ಆಳ್ತಾ ಇದ್ದಾರೆ. ಮೇರು ಪರ್ವತದಲ್ಲಿ ಭಗವಂತನ ಸೇವೆಯನ್ನು ಮಾಡ್ತಾ ಇವತ್ತು ಕೂಡ ವಾಯುದೇವರು ಹನುಮಂತನಾಗಿ ರಾರಾಜಿಸ್ತಾ ಇದ್ದಾರೆ ಈ ಭೂಮಿಯಲ್ಲಿ ಅಂತ ಹೇಳ್ತಾರೆ. ಇದು ಭೂಮಿಯಲ್ಲಿ ಇವತ್ತು ಹನುಮಂತನಾಗಿರುವಂತಹದ್ದು. ಅಂದ್ರೆ ಹನುಮದ ಅವತಾರ ಇನ್ನೂ ಸಮಾಪ್ತಿಯಾಗಿಲ್ಲ ವಾಯುದೇವರದ್ದು. ಇಷ್ಟು ಹೇಳಿ ನಂತರ ಇದೇ ವಾಯುದೇವರ ಎರಡನೆಯ ಅವತಾರ ಭೀಮಾವತಾರ.